ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ಮತ್ತೊಂದು ದಿನವನ್ನು ದೇವರು ಕೊಟ್ಟಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಹೇಳುತ್ತಾ ನಾವು ವಾಕ್ಯದಾನಕ್ಕಾಗಿ ಹೋಗೋಣ. ಇವತ್ತಿನ ದಿನದಲ್ಲಿ ನಾನು ಆರಿಸ್ಕೊಂಡ ಒಂದು ವಾಕ್ಯ ಗಲಾತ್ಯದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 14ನೇ ವಚನ ನಾವು ಓದ್ಕೊಳ್ಳೋಣ. ನನಗಾದರೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆಯ ವಿಷಯದಲ್ಲಿ ಹೊರತು ಹೆಚ್ಚಳ ಪಡುವುದು ಬೇಡವೇ ಬೇಡ. ಈ ವಾಕ್ಯವನ್ನು ನಾವು ಯಾರು ಹೇಳ್ತಾ ಇದ್ದಾರೆ ಅಂದರೆ ಅಪೊಸ್ತಲನಾದ ಪೌಲನು ಏನು ಹೇಳ್ತಾ ಇದ್ದಾನೆಂದರೆ, ನನಗಾದರೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆಯ ವಿಷಯದಲ್ಲಿ ಹೊರತು ಹೆಚ್ಚಳ ಪಡುವುದು ಬೇಡವೇ ಬೇಡ. ಯಾರು ಈ ರೀತಿ ಹೇಳ್ತಾರೆ? ಶಿಲುಬೆ ವಿಷಯದಲ್ಲಿ ನಾವು ಹೆಚ್ಚಳ ಪಟ್ಟರೆ ಅದರಲ್ಲಿ ಮಾತ್ರ ಹೆಚ್ಚಳ ಪಡಬೇಕು. ಯಾಕೆ ನಾವು ಹೆಚ್ಚಳ ಪಡಬೇಕು? ಯಾಕಂದರೆ ಅಲ್ಲಿ ನಮಗೆ ಶಿಲುಬೆ ಅಂದ ತಕ್ಷಣ ಅಲ್ಲಿ ನಮಗೊಂದು ವಿಮೋಚನೆ, ಪಾಪಗಳಿಂದ ವಿಮೋಚನೆ ಸಿಗುವಂಥದ್ದಾಗಿದೆ. ಮತ್ತು ಒಂದು ಶಿಲುಬೆ ಅನೇಕರು ಅಂದ್ಕೊಳ್ತಾರೆ ಅದು ಶಾಪಗ್ರಸ್ತ ಅಂತ. ನಮಗಿದ್ದ ಶಾಪವನ್ನೆಲ್ಲ ದೇವರು ಶಿಲುಬೆ ಮೇಲೆ ಹೊತ್ತರು. ದೇವರ ಒಂದು ಕುರುಮರಿ ಹಾಗೆ ಯಜ್ಞಕ್ಕೆ ಒಯ್ಯಲ್ಪಟ್ಟ ಒಂದು ಕುರಿ ಹಾಗೆ ಆತನು ಶಿಲುಬೆ ಮೇಲೆ ನಮಗೋಸ್ಕರ ಶಾಪಗ್ರಸ್ತನಾದನು, ನಮಗೋಸ್ಕರ ಪರಿಶುದ್ಧವಾದ ರಕ್ತವನ್ನು ಸುರಿಸಿದನು. ಆ ರಕ್ತದಿಂದ ನಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡನು ಅಂತ. ಆ ರಕ್ತದಿಂದಲೇ ನಮಗೆ ಶಾಪದ ವಿಮೋಚನೆ ಸಿಗ್ತದೆ. ಅದರಿಂದ ನಾವು ಈ ಲೋಕದಲ್ಲಿರುವ ಯಾವ ಒಂದು ವಿಷಯಗಳಲ್ಲಿ ಕೂಡ ನಾವು ಹೆಚ್ಚಳ ಪಡದೆ ದೇವರ ಒಂದು ಶಿಲುಬೆಯ ವಿಷಯದಲ್ಲಿ ನಾವು ಹೆಚ್ಚಳ ಪಡುವರಾಗಿರಬೇಕು. ಅಪೊಸ್ತಲನ ಪೌಲನನ್ನು ನಾವು ನೋಡ್ತೇವೆ. ಅವನಿಗೆ ಅನೇಕ ಕಾರ್ಯಗಳಿದ್ದವು, ಅನೇಕ ವಿಷಯಗಳಿದ್ದಾವೆ ಅವನು ಹೆಚ್ಚಳ ಪಡುವುದಕ್ಕೆ. ಅವನು ಜ್ಞಾನಿಯಾಗಿದ್ದ, ಅವನೊಬ್ಬ ಪರಿಸಾಯನಾಗಿದ್ದ, ಮತ್ತು ಧರ್ಮಶಾಸ್ತ್ರದಲ್ಲಿ ಅವನು ತುಂಬ ಪ್ರವೀಣನಾಗಿದ್ದ. ಅವುಗಳೆಲ್ಲ ಕುರಿತು ಅವನು ಹೆಚ್ಚಳ ಪಡಲಿಲ್ಲ. ಅವನು ಆತನ ಹೆಚ್ಚಳ ಪಟ್ಟಿದ್ದು ಯಾವುದಂದರೆ ಶಿಲುಬೆಯನ್ನು ಕುರಿತು ಅವನು ಹೆಚ್ಚಳ ಪಟ್ಟಿದ್ದನ್ನು ನಾವು ನೋಡ್ತೇವೆ. ಯಾಕಂದರೆ ಅವ್ನಿಗೆ ಗೊತ್ತಿತ್ತು ಶಿಲುಬೆಯ ಹತ್ರ ಅದರಲ್ಲಿ ನಾವು ಹೆಚ್ಚಳ ಪಡಬೇಕು, ಶಿಲುಬೆಯಿಂದಾನೇ ನಮಗೆ ವಿಮೋಚನೆ ಸಿಗುವಂಥದ್ದು ಅಂತ ಅವನು ಅಪೊಸ್ತಲನ ಪೌಲನು ಅರಿತಿದ್ನು. ಅವನು ಹೇಗೆ ಅದನ್ನು ಅರಿತಿದ್ದನೋ ಅದನ್ನು ಕೂಡ ನಾವು ಹಾಗೆ ಅರ್ಥ ಮಾಡ್ಕೊಳ್ಳೋಣ. ಯಾಕಂದರೆ ಬೇರೆ ಯಾವುದ್ರ ಮೂಲಕವೂ ಒಂದು ವಿಮೋಚನೆ ಸಿಗುವಂಥದ್ದು ಇಲ್ಲ, ಅದು ಶಿಲುಬೆ ಮಾತ್ರ. ನಾವು ಶಿಲುಬೆ ಮಾತ್ರ ನಾವು ನೋಡಬೇಕು. ಶಿಲುಬೆಯನ್ನು ನಮಗೋಸ್ಕರ ಹೊತ್ತುಕೊಂಡು ಹೋದ ಯೇಸು ಸ್ವಾಮಿನ ನಾವು ನೋಡಬೇಕು. ನಮ್ಮ ಕಣ್ಣುಗಳು ಯೇಸು ಸ್ವಾಮಿನ ನೋಡಬೇಕು. ಈ ಲೋಕದಲ್ಲಿರುವ ಯಾವೊಂದು ಆಡಂಬರಗಳಾಗಲಿ, ನಮಗಿರುವ ಜ್ಞಾನಕ್ಕಾಗಲಿ, ಐಶ್ವರ್ಯಕ್ಕಾಗಲಿ, ನಮಗಿರುವ ಜ್ಞಾನಕ್ಕಾಗಲಿ, ದೊಡ್ಡ ದೊಡ್ಡ ಉದ್ಯೋಗ ಇರ್ಬೋದು, ದೊಡ್ಡ ದೊಡ್ಡ ಸಂಬಳ ಇರ್ಬೋದು, ಅರ್ಥ ಆಯ್ತಾ, ನಮಗೊಳ್ಳೆಯ ಅಧಿಕಾರ ಇರ್ಬೋದು, ಅದು ಯಾವುದರಿಂದನೂ ಪಾಪವನ್ನು ವಿಮೋಚನೆ ಮಾಡುವ ಶಕ್ತಿ ಇಲ್ಲ ಈ ಲೋಕದಲ್ಲಿ. ಆದ್ದರಿಂದ ನಾವು ಯಾವುದರಲ್ಲಿ ಹೆಚ್ಚಳ ಪಡಬಾರದಂತ ಪೌಲನ ಇದರಲ್ಲಿ ಹೇಳುವುದನ್ನು ನೋಡ್ತೇವೆ. ಅದೇ ರೀತಿಯಲ್ಲಿ ಕೂಡ ನಾವು ಶಿಲುಬೆಯನ್ನು ನೋಡಿ ನಾವು ಹೇಳಬೇಕು, ದೇವರೇ ನಾನು ಪಾಪಿ, ನಾನು ನಿಮಗೆ ವಿರೋಧವಾಗಿ ಪಾಪ ಮಾಡಿದ್ದೇನೆ, ನನ್ನ ಪಾಪಗಳಿಗೆ ಬಿಡುಗಡೆ ಕೊಡ್ತೀನಿ ಅಂತ ಹೇಳಿದವನು ಅದು ಯೇಸು ಸ್ವಾಮಿ ಮಾತ್ರನೇ. ಅದಕ್ಕೋಸ್ಕರ ಈ ಲೋಕದಲ್ಲಿ ಎಲ್ಲ ಜನರು ಪಾಪ ಮಾಡುತ್ತಿರುವಾಗ ಈ ಪಾಪದಿಂದ ಬಿಡಿಸುವುದಕ್ಕಾಗಿ ಯೇಸು ಸ್ವಾಮಿ ಒಂದು ಮನುಷ್ಯನಾಗಿ ಲೋಕಕ್ಕೆ ಬಂದಿದ್ದನ್ನು ನಾವು ನೋಡ್ತೇವೆ. ಆತನು ಏನಕ್ಕಾಗಿ ಬಂದನಂದರೆ ಎಲ್ಲರನ್ನು ರಕ್ಷಿಸುವುದಕ್ಕಾಗಿ, ಎಲ್ಲರಿಗೂ ನಿತ್ಯ ಜೀವ ಕೊಡುವುದಕ್ಕಾಗಿ, ಯಾರೊಬ್ಬರು ನರಕಕ್ಕೆ ಹೋಗಬಾರದೆಂಬ ಉದ್ದೇಶದಿಂದ ಆತನು ಬಂದನು. ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಾಣದೆ ಹೋಗಿದ್ದಾರೆ. ಅಂಥವ್ರನ್ನ ದೇವರ ನಿತ್ಯ ರಾಜ್ಯಕ್ಕೆ ಸೇರಿಸಿಕೊಳ್ಳಬೇಕು, ಇವರನ್ನು ರಕ್ಷಿಸಬೇಕೆಂದು ದೇವರ ಲೋಕಕ್ಕೆ ಬಂದಿದ್ದಾರೆ. ಹಾಗೆ ಬಂದವರಲ್ಲಿ ಯಾರೂ ಇಲ್ಲ. ಮತ್ತು ನಾವು ನೋಡ್ತೇವೆ, ಯಾರೊಬ್ಬರು ಕೂಡ ಸತ್ತು ಮೂರನೇ ದಿನದಲ್ಲಿ ಮೃತ್ಯುಂಜನಾಗಿ ಯಾರು ಬಂದದಿಲ್ಲ, ಅದು ಯೇಸು ಸ್ವಾಮಿ ಮಾತ್ರನೇ. ಹಾಗಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು, ಆತನು ಏನು ಮೊದಲೇ ತಿಳಿಸಿದನೋ ಅದೇ ರೀತಿ ನಾವು ನಡೆದಿದ್ದನ್ನು ನಾವು ನೋಡ್ತೇವೆ. ಆತನೇ ನಿಜವಾದ ಕ್ರೈಸ್ತನು, ಆತನ ಮೂಲಕವೇ ನಮಗೆ ಪಾಪದ ಬಿಡುಗಡೆ ಇರುವುದು. ಹಾಗಾಗಿ ನಾವು ದೇವ್ರ ಹತ್ರ ಬಂದು, ದೇವರೇ ನನ್ನ ಪಾಪಕ್ಕಾಗಿ ನೀನು ರಕ್ತವನ್ನು ಸುರಿಸಿದೀಯ ಅಪ್ಪ ತಂದೆ, ನಮಗೆ ಕ್ಷಮಿಸು, ನಮ್ಮ ಪಾಪಗಳನ್ನು ಕ್ಷಮಿಸು ಅಂತ ನಾವು ಕೇಳಿಕೊಂಡಾಗ ದೇವರು ಖಂಡಿತ ನಮ್ಮನ್ನು ಕ್ಷಮಿಸುವನಾಗಿದ್ದಾನೆ. ನಾವು ನೋಡ್ತೇವೆ, ಗಲಾತ್ಯದವ್ರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 14ನೇ ವಚನವನ್ನು ನೀವು ಓದ್ಕೊಳ್ಳಿ. ಆತನು ನಮಗೋಸ್ಕರ ಶಿಲುಬೆಯಲ್ಲಿ ತೂಗ ಹಾಕಲ್ಪಟ್ಟನು, ಶಾಪಗ್ರಸ್ತನಾದನು ಅಂತ ಅದರಲ್ಲಿದೆ. ಮತ್ತು ಕ್ರಿಸ್ತನು ನಮಗಾಗಿ ಶಾಪವಾಗಿ ಧರ್ಮಶಾಸ್ತ್ರದ ಪಾಪಗಳಿಂದ ನಮ್ಮನ್ನು ಬಿಡುಗಡೆ ಮಾಡಿದನಂತ. ಹಾಗಾಗಿ ನಾವು ಪಾಪದಲ್ಲಿ ನಾವು ಜೀವಿಸಿದರೆ ಏನು ಪ್ರಯೋಜನ? ಪಾಪ ಎಂಬ ಶಾಪವನ್ನು ನಾವು ಕಟ್ಟಿಕೊಂಡು ಅದು ಜೀವಿಸಿದ್ರೆ ಏನು ಪ್ರಯೋಜನ ಇಲ್ಲ. ನಾವು ಅದರಿಂದ ಹೊರಗಡೆ ಬರಬೇಕಂದ್ರೆ ದುಃಖ ಪಡಬೇಕು, ವ್ಯಥೆ ಪಡಬೇಕು, ಮನವ್ಯಥೆ ಪಡಬೇಕು. ನಾನು ಪಾಪ ಮಾಡಿದ್ದೀನಿ ಅಂತ ಪಶ್ಚಾತ್ತಾಪದಿಂದ ದೇವ್ರ ಹತ್ರ ನಾವು ನಿಜವಾಗಲೂ ನಾವು ಬಂದಿದ್ದೆ ಆದರೆ, ದೇವರು ಶಿಲುಬೆ ಹತ್ರ ನಾವು ಬಂದಿದ್ದೆ ಆದರೆ ನಮ್ಮ ಶಾಪವನ್ನು ನೀಗಿಸ್ತಾನೆ, ನಮ್ಮ ಪಾಪವನ್ನು ತೊಳಿತಾನೆ, ವಿಮೋಚನೆ ದೇವರು ಕೊಡುವನಾಗಿದ್ದಾನೆ. ಆದರೆ ದೇವ್ರ ಹತ್ರ ಬಂದು ನಾವು ಪಾಪ ವಿಮೋಚನೆ ಮಾಡಿಕೊಂಡು ಮತ್ತೆ ನಾವು ಪಾಪ ಮಾಡಿದರೆ ನಮಗೆ ಬಿಡುಗಡೆ ಇರೋದಿಲ್ಲ. ಆದ್ದರಿಂದ ಅದು ಒಂದು ಸಲ ನಾವು ದೇವ್ರ ಕಡೆ ಬಂದು ಮತ್ತೆ ಮತ್ತೆ ಪಾಪ ಮಾಡುವುದಾದರೆ ನಮಗೆ ಆ ಆಶೀರ್ವಾದಗಳು ಬರುವುದಿಲ್ಲ. ಅದರಿಂದ ದೇವರಿಗೆ ನಮಗೆ ಇರುವಂಥ ಒಂದು ಕನೆಕ್ಷನ್ ಕೂಡ ಕಟ್ಟಾಗುತ್ತೆ. ದೇವರು ಪಾಪಕ್ಕೆ ಪ್ರೇರೇಪಿಸಲ್ಪಡುವ ದೇವರಲ್ಲ. ಪಾಪ ಯಾವಾಗ ಜನಗಳು ಮಾಡ್ತಾ ಇರ್ತಾರೋ, ಲೋಕ ಹೆಚ್ಚಾಗಿ ಪಾಪ ಮಾಡ್ತಾ ಇರ್ತದೋ ಆಗ ದೇವರು ಅಲ್ಲಿರುವುದಿಲ್ಲ.
ನಾವು ಯಾವಾಗ ನಮ್ಮನ್ನು ಪರಿಶುದ್ಧರ ಮಾಡಿಕೊಂಡು ಪಾಪವನ್ನು ಬಿಟ್ಟು ದೇವರ ಹತ್ರ ಬರ್ತೀವೋ ದೇವರು ಬರ್ತಾನೆ. ದೇವರನ್ನು ಕರೆದಾಗ ದೇವರು ನಮ್ಮ ಹತ್ರ ಬರ್ತಾನೆ. ನಾವು ದೇವರನ್ನು ದೂರ ಮಾಡಿದ್ರೆ ಪಾಪವನ್ನು ಮಾಡಿಕೊಂಡು ಖಂಡಿತ ದೇವರು ದೂರ ಹೋಗ್ತಾನೆ. ಅದರಿಂದ ನಾವು ಶಿಲುಬೆಯಲ್ಲಿ ಹೆಚ್ಚಳ ಪಡುವರಾಗಿರಬೇಕು. ಯಾರೊಬ್ಬರಿಂದಲೂ ಸಾಧ್ಯ ಇಲ್ಲ ನಮ್ಮನ್ನು ಪಾಪದಿಂದ ಬಿಡಿಸುವುದಕ್ಕೆ, ನಾವು ಮಾಡಿದ ಪಾಪಗಳಿಗೆ. ಹಾಗಾಗಿ ಪ್ರೇರೆ, ನಾವು ಶಿಲುಬೆನ ದೃಷ್ಟಿಸಿ ನೋಡೋಣ. ನಮಗೆ ಬಿಡುಗಡೆ ಕೊಡುವ ಆ ದೇವರು ಒಬ್ಬನೇ. ಸೊ ನಮ್ಮನ್ನು ಆಶೀರ್ವಾದದಲ್ಲಿ ಅನುದಿನವೂ ನಡೆಸುವ ದೇವರು ಆತನೊಬ್ಬನೇ. ಹಾಗಾಗಿ ಆ ಪ್ರಕಟಣೆ 22:3 ನೋಡ್ತೇವೆ, ಇನ್ನು ಶಾಪಗ್ರಸ್ತವಾದುದು ಒಂದು ಇರುವುದಿಲ್ಲ. ಈ ಪಟ್ಟಣದಲ್ಲಿ ದೇವರ ಮತ್ತು ಯಜ್ಞದ ಕುರಿಯಾದ ಆತನ ಸಿಂಹಾಸನವಿರುವುದು. ಹೌದು, ಇಲ್ಲಿ ಪಟ್ಟಣ ಅಂದಾಗ ಅದು ಪರಲೋಕ ಆಗಿರ್ತದೆ. ಅಲ್ಲಿ ಶಾಪಗ್ರಸ್ತವಾದದ್ದು ಯಾವುದು ಇರುವುದಿಲ್ಲ. ಆ ಪಟ್ಟಣದಲ್ಲಿ ದೇವರ ಮತ್ತು ಯಜ್ಞದ ಕುರಿಯಾದ ಆತನ ಸಿಂಹಾಸನ ಇರುವುದು. ಇಲ್ಲಿ ನಮಗೆ ಪಾಪ ವಿಮೋಚನೆ ಆದರೆ ನಾವು ಕೂಡ ಶಾಪಗ್ರಸ್ತರಾಗಿರದೆ ಶಾಪಗ್ರಸ್ತದಿಂದ ಬಿಡುಗಡೆ ಹೊಂದಿ ನಾವು ದೇವರ ಪಟ್ಟಣದಲ್ಲಿ ನಾವು ಸೇರ್ತೇವೆ. ಆತನ ಒಂದು ಸಿಂಹಾಸನದ ನಾವು ಪಕ್ಕದಲ್ಲಿ ನಾವು ಕೂತ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಯಾಕಂದರೆ ದೇವರು ಕ್ಷಮಿಸುವನು, ಪ್ರೀತಿಸುವನು ಆಗಿದ್ದಾನೆ. ದೇವರ ಹತ್ರ ಹೋದಾಗ, ದೇವರನ್ನು ಮಾನಿಸಿದಾಗ, ದೇವರನ್ನು ಅಂಗೀಕರಿಸಿದಾಗ ಖಂಡಿತ ದೇವರು ನಮ್ಮ ಜೊತೆ ಬರ್ತಾರೆ, ನಮ್ಮ ಸಂಗಡ ಇರ್ತಾರೆ, ನಮಗೆ ಬೇಕಾದನ್ನು ದೇವರು ಒದಗಿಸ್ಕೊಡ್ತಾರೆ. ನಾವು ಫಸ್ಟು ನೋಡುವಂಥದ್ದು ಈ ಲೋಕವಲ್ಲ, ಈ ಲೋಕದಲ್ಲಿರುವ ವಸ್ತುಗಳಲ್ಲ, ಯಾವುದ್ರ ಮೇಲೆಯೂ ಅಲ್ಲ. ನಾವು ನೋಡಬೇಕಾಗಿರೋದು ಕ್ರೈಸ್ತರಾದ ನೀವು ನಾವು ಕೂಡ ನಾವು ಶಿಲುಬೆಯನ್ನು ದೃಷ್ಟಿಸಿ ನಾವು ನಡಿಬೇಕು, ನಮ್ಮ ಜೀವಿತನ ನಾವು ನಡೆಸ್ಕೊಂಡು ಹೋಗಬೇಕಾಗಿದೆ ಪ್ರಿಯರೇ. ಇದು ಅರ್ಥ ಮಾಡ್ಕೊಳ್ಳೋಣ. ದೇವ್ರು ಕೊಟ್ಟ ಒಂದು ಒಳ್ಳೆಯ ವಾಕ್ಯಕ್ಕಾಗಿ ಈ ದಿನವೆಲ್ಲ ದೇವರು ಇದೇ ರೀತಿಯಲ್ಲಿ ನಮ್ಮನ್ನು ನಡೆಸಲಿ. ನಮ್ಮ ಪಾಪಗಳನ್ನು ಒಪ್ಪಿಕೊಂಡಾಗ ದೇವರು ಕ್ಷಮಿಸ್ತಾನೆ. ನಾವು ಒಪ್ಪಿಕೊಂಡಿಲ್ಲ ಅಂದರೆ ಒಪ್ಪಿಕೊಳ್ಳಿ. ದೇವ್ರ ಹತ್ರ ದಿನಾಗಲೂ ನಾವು ಯಾವುದೋ ಒಂದು ರೀತಿಯಲ್ಲಿ ನಾವು ಪಾಪ ಮಾಡಿಬಿಡ್ತೇವೆ, ತಿಳಿದು ತಿಳಿಯದೆ. ದೇವ್ರ ಹತ್ರ ಒಪ್ಪಿಸಿಕೊಟ್ಟು ನಾವು ದೇವರಲ್ಲಿ ನಾವು ಜೀವಿಸುವಾಗ ಖಂಡಿತ ದೇವರು ನಮ್ಮನ್ನು ಅನುಗ್ರಹಿಸ್ತಾನೆ, ಆಶೀರ್ವದಿಸ್ತಾನೆ, ನಮ್ಮನ್ನು ನಡೆಸುವ ಆತನಾಗಿದ್ದಾನೆ. ನಾವು ಕಷ್ಟದಲ್ಲಿದ್ದಾಗ ಕರೆದಾಗ ದೇವರು ನಮ್ಮ ಕೂಗಿಗೆ ಕಿವಿಗೊಡುತ್ತಾನೆ. ಸೊ ದೇವರಿಗೆ ಸ್ತೋತ್ರ. ತಲೆಬಾಗಿ ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನ ದೇಶ ಸ್ವಾಮಿ, ಅಪ್ಪ, ನಾವು ನಿನ್ನನ್ನೇ ದೃಷ್ಟಿಸಿ ನೋಡಬೇಕು. ನಿನ್ನ ಶಿಲುಬೆ ಇಲ್ಲಿ ನಾವು ಹೆಚ್ಚಳ ಪಡೋವರಾಗಿರಬೇಕು ಸ್ವಾಮಿ. ಪೌಲನು ಹೇಳಿದಂತೆ ಸ್ವಾಮಿ, ಅವನು ಯಾವ ವಿಷಯಗಳಲ್ಲಿ ಹೆಚ್ಚಳ ಪಡದೆ ಅವನಿಗೆ ಅನೇಕ ಒಳ್ಳೆಯ ಒಂದು ಹೆಸರು ಇದ್ದರು ಸ್ವಾಮಿ, ಎಷ್ಟೋ ಒಂದು ತಲಾಂತಗಳಿದ್ರು ಅಪ್ಪ, ಅದರಲ್ಲಿ ಅವನು ಹೆಚ್ಚಳ ಪಡದೆ ನಿನ್ನ ಒಂದು ಶಿಲುಬೆಯಲ್ಲಿ ಅವನು ಹೆಚ್ಚಳ ಪಡುವುದನ್ನು ನಾವು ನೋಡ್ತೇವೆ ಸ್ವಾಮಿ. ಕರ್ತನೇ, ಅವರೊಂದು ಮಾದರಿಯಾಗಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ನಾವು ಈ ಲೋಕದಲ್ಲಿ ಜೀವಿಸುವಾಗ ಸ್ವಾಮಿ, ನಾವು ಶಿಲುಬೆಯಲ್ಲಿ ಹೆಚ್ಚಳ ಪಡುವರಾಗಿ ನಮ್ಮನ್ನು ನಡೆಸಿರಿ ಸ್ವಾಮಿ. ನಮಗೆ ಈ ಲೋಕದಲ್ಲಿರುವಂಥದ್ದು ಸ್ವಾಮಿ, ಒಂದು ದಿನ ಅದು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತದೆ ಸ್ವಾಮಿ. ಅದರ ಮೇಲೆ ನಮ್ಮ ಒಂದು ಹೆಚ್ಚಳ ಇರಬಾರ್ದು ಸ್ವಾಮಿ.
ಅದು ಹೆಚ್ಚಳ ಪಡೋದು ಆದರೆ ಅದು ನಿನ್ನಲ್ಲಿ ಆಗಿರಬೇಕು ಸ್ವಾಮಿ. ಪ್ರತಿಯೊಬ್ಬರಿಗೆ ಈ ವಾಕ್ಯದ ಒಂದು ಜ್ಞಾನವನ್ನು ನೀವು ಕೊಡ್ರಿ ಕರ್ತನೆ. ನೋಡೋರನ್ನು ಆಶೀರ್ವದಿಸಿ ಬಲಪಡಿಸಿರಿ. ಯೇಸುವೆ, ಈ ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ನಮ್ಮನ್ನು ಇದೇ ರೀತಿಯಲ್ಲಿ ನಮ್ಮನ್ನು ನಡೆಸುತ್ತಾ ಸ್ವಾಮಿ ಕರ್ತನೆ, ನಿನ್ನ ವಾಕ್ಯಗಳ ಪ್ರಕಾರ ನಡೆದು ಕರ್ತನೆ ಅದಕ್ಕೆ ವಿಧೇಯರಾಗಿ ಜೀವಿಸಲಿಕ್ಕೆ ಮತ್ತು ಅದರಲ್ಲಿ ಬಲಗೊಳ್ಳಲು ನಮ್ಮ ಒಬ್ಬೊಬ್ಬರಿಗೂ ಪರಲೋಕದ ಒಂದು ಸಹಾಯಗಳನ್ನು ನೀವು ಒದಗಿಸ್ಕೊಡ್ಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆ ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯದ ಮುಖಾಂತರ ದೇವರು ನಿಮ್ಮನ್ನು ನಡೆಸಲಿ ಅಂತ ನಾನು ಬೇಡ್ತೇನೆ.